Mahasangama ಯುಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಏನು ತೋರ್ಸೋಕೆ ಹೊರಟಿದ್ದೀನಿ ಅಂತಂದರೆ, ನಮ್ಮ ಮನೆ, ಅಂದರೆ ನಾನು ಹುಟ್ಟಿ ಬೆಳೆದಿರುವಂತಹ ಮನೆಯನ್ನು ತೋರ್ಸೋದಕ್ಕೆ ಹೊರಟಿದ್ದೀನಿ. ಇದು ಬಂದ್ಬಿಟ್ಟು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ Heggodmane ಎನ್ನುವ ಒಂದು ಊರಲ್ಲಿ ಬರುತ್ತೆ. ಈ ಮನೆಗೆ ನೂರು ವರ್ಷಗಳ ಶತಮಾನೋತ್ಸವವನ್ನು ಆಚರಿಸುವ ಸಂಭ್ರಮದಲ್ಲಿ ನಾವಿದ್ದೇವೆ. ಬನ್ನಿ, ಈ ವಿಡಿಯೋವನ್ನು ನಿಮಗೆ ತೋರಿಸ್ತೀನಿ. ಈ ಮನೆಗೆ ಅದರದ್ದೇ ಆದಂತಹ ಒಂದು ಇತಿಹಾಸವಿದೆ. ಯಾಕಂದರೆ ಬ್ರಿಟಿಷರ ಕಾಲದಲ್ಲಿ ಇಷ್ಟು ದೊಡ್ಡದೊಂದು ಮನೆಯನ್ನು ಕಟ್ಟೋದು ಅಂದರೆ ಅದು ಅಸಾಧ್ಯವಾದ ಮಾತು. ಆದರೂ ಅವಾಗ ಒಂದು ಇಂಥದ್ದೊಂದು ಮನೆಯನ್ನು ಕಟ್ಟಿ ತಮ್ಮದೇ ಆದಂತಹ ಒಂದು ಇತಿಹಾಸವನ್ನು ಸೃಷ್ಟಿಸಿಕೊಂಡು ಬಂದಿದ್ದಾರೆ ನಮ್ಮ ತಾತ ಅವರು. ಆ ಮನೆತನವನ್ನು ಈಗ ನಮ್ಮ ಚಿಕ್ಕಪ್ಪ ಆಗಿರ್ಬೋದು, ದೊಡ್ಡಪ್ಪ ಆಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು, ಎಲ್ಲರೂ ಅದನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಈಗ ಈ ಮನೆಗೆ ನೂರು ವರ್ಷ ಆಗಿದ್ದರಿಂದ ಈ ಮನೆಯನ್ನು ಅಗೇನ್ ರಿನೋವೇಟ್ ಮಾಡಿದ್ದಾರೆ. ಅಂದರೆ ಹಿಂದಿನ ಕಾಲದಲ್ಲಿ ಸಿಮೆಂಟನ್ನು ಹಾಕ್ತಾಯಿದ್ರು, ಇವಾಗ ಟೈಲ್ಸನ್ನು ಹಾಕಿ ರಾಯಲ್ ಲುಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದಕ್ಕೆ ನೂರು ವರ್ಷ ಕಂಪ್ಲೀಟ್ ಆಗಿದ್ದರಿಂದ ನಾವು ಹೇಗೆ ಹೊಸ ಮನೆಯನ್ನು ಗೃಹ ಪ್ರವೇಶ ಮಾಡ್ತೀವಲ್ಲ, ಸೊ ಅದೇ ರೀತಿ ಈ ಮನೆಗೂ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಿ ಹೊಸ ಮನೆಗೆ ಹೇಗೆ ಗೃಹ ಪ್ರವೇಶ ಮಾಡ್ತಾರೋ ಅದೇ ರೀತಿ ಈ ಮನೆಗೂ ಗೃಹ ಪ್ರವೇಶವನ್ನು ಮಾಡಿ ಎಲ್ಲರೂ ಒಳ ಹೋಗಿದ್ದಾರೆ. ಈ ಖುಷಿಯನ್ನು ಶತಮಾನೋತ್ಸವ ಎನ್ನುವ ಒಂದು ಹೆಸರಿನಲ್ಲಿ ಎಲ್ಲ ಸಂಬಂಧಿಕರೊಡನೆ ಹಂಚಿಕೊಂಡಿರುವ ಒಂದು ಕ್ಷಣ ಇದು.
ಸ್ವಲ್ಪ ದೂರದಲ್ಲಿ ಆ ಕಲ್ಲೇಶ್ವರ ದೇವಸ್ಥಾನ ಅತಿ ಪುರಾತನವಾಗಿತ್ತು, ಕಲ್ಲಿನ ದೇವಸ್ಥಾನ. ಇಲ್ಲಿ ಅದನ್ನು ಸ್ಥಳಾಂತರಿಸಲಾಯಿತು. ಇಲ್ಲಿ ಕಲ್ಲೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ಕೂಡ ನಡೀತಾ ಇದೆ. ಯಾಕೆ ಅಂತ ಹೇಳ್ತೀನಿ ಅಂದರೆ, ಧಾರ್ಮಿಕವಾದಂತಹ ಇವರ ಭಾವನೆಗಳನ್ನು ಇಲ್ಲಿ ಎತ್ತಿ ತೋರಿಸುತ್ತೆ.
Heggodmane ಇದು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಈ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಮನೆಯಲ್ಲಿ ಅನೇಕ ಹಿರಿಯರಿದ್ದಾರೆ. ಹಿರಿಯರಲ್ಲಿ ಚನ್ನಬಸಪ್ಪ ಗೌಡರು, ಅಡವಪ್ಪ ಗೌಡರು, ಶಿವಲಿಂಗಪ್ಪ ಗೌಡರು, ಬೂದೆಪ್ಪ ಗೌಡರು, ಮಂಜಪ್ಪ ಗೌಡರು ಇವರು ಹಿರಿಯ ತಲೆಮಾರುಗಳು. ಅವರ ಆ ವೇಳೆಯಲ್ಲಿ ಈ ಮನೆಯನ್ನು ಕಟ್ಟಿದ್ದಾರೆ. ತದನಂತರ ಆ ಮನೆ ಜಾಯಿಂಟ್ ಫ್ಯಾಮಿಲಿಯಾಗೇ ಅದು ಹೊರಹೊಮ್ಮಿದೆ. ಯಾವಾಗಲೂ ಎಲ್ಲರೂ ಸೇರಿ ಮನೆಯನ್ನು ನಡ್ಸ್ಕೊತ, ಜಮೀನು ನಡ್ಸ್ಕೊತ ಬಂದಿದ್ದಾರೆ.
ನನ್ನ ಹೆಸರು ನಾಗರಾಜ್ ಶಂಕರಗೌಡರು, ಹೆಗ್ಗೋಡು ಮನೆ. ನಮ್ಮ ತಂದೆ ಹೆಸರು ಶಂಕರಗೌಡರು, ತಾಯಿ ಹೆಸರು ಗಂಗಮ್ಮ, ಅಜ್ಜ ಚನ್ನಬಸಪ್ಪ ಫಕೀರಪ್ಪ ಗೌಡರು, ರಾವ್ ಸಾಹೇಬ್ ಅಂತ ಬ್ರಿಟಿಷ್ ಗೌರ್ಮೆಂಟ್ನಾಗ ಅವರಿಗೆ ಟೈಟ್ಲ್ ಕೊಟ್ಟಿದ್ದಾರೆ. ಅವ್ರಿಗೆ ಭಾಳ ವ್ಯವಸಾಯ, ಈ ಮಾವಿನ ಗಿಡ, ಅಡಿಕೆ ತೋಟ ಇಂಥದ್ದೆಲ್ಲ ಭಾಳ ಅವರಿಗೆ ಇಂಟ್ರೆಸ್ಟ್ ಅದು.
ನನ್ನ ಹೆಸರು ಚಿನ್ನಮ್ಮ. ನಾನು ಈ ಮನೆ ಮಗಳು. ನಮ್ಮ ತಂದೆಯವ್ರ ಹೆಸರು ಪಿ ಎಸ್ Heggodmaneಯವರು ಪುಟ್ಟಣೇಗೌಡರು ಅಂತ. ನಮ್ಮ ಅಮ್ಮ ಗಂಗಮ್ಮ. ನಮ್ಮ ನಮ್ಮ ತಂದೆಯವ್ರ ಜನ್ರೇಷನ್ನಲ್ಲಿ ನಮ್ಮ ತಂದೆಯವ್ರ ಹಿರಿಯ ಮಗ ಆಗಿದ್ದರು. ಇವಳು ನನ್ನ ಹಿರಿಯಕ್ಕ. ಈ ಮನೆಯಲ್ಲಿ ಆರೇಳು ಜನ್ರೇಷನ್ ಆಗ್ತಾ ಇದೆ ಈಗ. ಎಲ್ಲರೂ ಒಗ್ಗಟ್ಟಾಗಿರ್ತೀವಿ. ನಾವು ಅಣ್ಣ ತಮ್ಮಂದರು, ಅಕ್ಕ ತಂಗಿದಿರ ಅನುಬಂಧ ಅನ್ನೋದು ಈ ಮನೇಲಿ ನೋಡಬೇಕು, ಎಲ್ಲರೂ ನೋಡಿ ಕಲಿಬೇಕು.
ನಾನು ಮಲ್ಲಿಕಾರ್ಜುನ ಗೌಡರು ಅಂತೇಳಿ ವೃತ್ತಿಯಿಂದ ವಕೀಲ.
ನಮಸ್ಕಾರ, ನಾನು ಚನ್ನಬಸಪ್ಪ ಸದಾಶಿವಪ್ಪ ಗೌಡರ್, ಸಿ ಎಸ್ ಗೌಡರ್ ಅಂತೇಳಿ, ಸದಾಶಿವಪ್ಪ ಗೌಡರ ಹಿರಿಯ ಮಗ.
ನನ್ನ ಹೆಸರು ಬಿಂಬಾದ್ರ ಅಂತ. ಈ ಮನೆಯ ಈ ತಲೆಮಾರಿನ ಎರಡನೇ ಹಿರಿ ಮಗ ನಾನು. ಇದು ನಮ್ಮ ಕುಟುಂಬದ ಮನೆ, ಹೆಗ್ಗೋಡು ಮನೆ. ಹೆಗ್ಗೋಡು ಮನೆ ಅನ್ನೋದು it is not just a house, it is a binding. ನಮ್ಮ ಇಡೀ ಟೋಟಲ್ ಫ್ಯಾಮಿಲಿಗೆ ಒಂದು ಬೈಂಡಿಂಗ್ ಆಗಿದೆ. ಸೊ ಆ ವಿಚಾರ ಭಾಳ ಎಲ್ರಿಗೂ ಇಷ್ಟ ಆಗುವಂಥದ್ದು. ಸೊ ನನಗೂ ಕೂಡ ಈ ವಿಚಾರ ಭಾಳ ಇಷ್ಟ ಆಗುತ್ತೆ.
ಹಾಗೆ ಆವಾಗ ಮನೆಯ ಪರಿಸ್ಥಿತಿ ಸರಿ ಇರಲಿಲ್ಲ. ಆವಾಗ ಅಡಿಕೆ ರೇಟು ಸಹ ಭಾಳ ಕಡಿಮೆ ಇತ್ತು. ಆ ಒಂದು ವೇಳೆಯಲ್ಲಿ ಆ ಮನೆಯನ್ನು ಮನೆಯವರು ಭಾಳ ಜವಾಬ್ದಾರಿಯಾಗಿ ಈ ಮನೆಯನ್ನು ಉಳಿಸಿ ಬೆಳೆಸ್ಕೊಂಡು ಬಂದಿದ್ದಾರೆ. ನಮ್ಮ ವಿದ್ಯಾಭ್ಯಾಸಕ್ಕೆ ಹೊರಗಡೆಯಿಂದ ಬಂದಂಥ ಮಾಸ್ಟ್ರು ಸಾಧಾರಣ ಹದಿನೈದು ವರ್ಷ ಇಲ್ಲೇ ಉಳಿತಿದ್ರು, ನಮ್ಮ ಮಠದ ಮೇಲೆ ಉಳಿತಿದ್ರು. ಅವರು ನಮ್ಮ ಮನೆ ಸದಸ್ಯರು ಸಹ ಆಗಿದ್ದರು. ನಮ್ಮ ಮನೆ ಎಲ್ಲ ಕೆಲಸಗಳನ್ನು ಅವರೇ ಮಾಡ್ತಾಯಿದ್ರು. ಆ ರೀತಿಯಾಗಿ ಬಾಂಧವ್ಯ ಬೆಳೀತಾ ಇತ್ತು. ನಮ್ಮ ಅಜ್ಜ, ನನಗೆ ಗೊತ್ತಿದ್ದಾಗೆ ನಮ್ಮ ಅಜ್ಜನವರು ಮನೆಯನ್ನು ಇಲ್ಲೇ ಮನೆಯಲ್ಲೇ ಒಂದು ಶಾಲೆಯನ್ನು ಪ್ರಾರಂಭಿಸಿದರು ಅಂತೇಳಿ ಹೇಳ್ತಾ ಇದ್ದಾರೆ.
Heggodmane ನಮ್ಮ ಹೆಮ್ಮೆ.
ಒಂಬೈನೂರ ನಲವತ್ತೇಳಕ್ಕೂ ಹಿಂದೆ ಈ ಮನೆಯ ಮೇಲಿನ ಮೆತ್ತಿನಲ್ಲಿ ಸುಮಾರು ಒಂದು ಐವತ್ತು ಜನ ಸ್ವಾತಂತ್ರ್ಯ ಹೋರಾಟಗಾರರು ಶಾಶ್ವತವಾಗಿ ಸುಮಾರು ಒಂದು ವರ್ಷ ಕಾಲ ವೇಷ ಮರೆಸ್ಕೊಂಡವರು ಈ ಇಲ್ಲಿ ಅಡಗಿದ್ರು ಅಂತ.
ಈ ನೂರು ವರ್ಷದ ಹಿಂದೆ ಪುಣ್ಯಾತ್ಮರು ಅದೆಷ್ಟು ಕಷ್ಟಪಟ್ಟು ಈ ಮನೆಯನ್ನು ಕಟ್ಟಿದ್ರು, ಹೆಂಗೆ ಉಳಿಸ್ಕೊಂಡ್ರು ಅನ್ನೋದು ನಮ್ಗೆ ಇವತ್ತು ರಿಪೇರಿ ಮಾಡ್ಬೇಕಾದ್ರೆ ಅದ್ರದ್ದು ನೆನಪಾಗುತ್ತೆ ನಮಗೆ.
ನಾವು ಹೆಗ್ಗೋಡು ಮನೆ ಕುಟುಂಬದವರು. ನನ್ನ ಹೆಸರು ರಾಜೇಂದ್ರ ಅಂತೇಳಿ. ನಮ್ಮ ಅಪ್ಪಾಜಿ ಪುಟ್ಟಣ್ಣಯ್ಯಗೌಡರು ಅಂತ ಈ ಮನೆಯ ಅವತ್ತಿನ ಎರಡನೇ ತಲೆಮಾರಿನ ಹಿರಿಯರು. ಸ್ಕೂಲ್ ಬೇಕಾದಷ್ಟು ಚೆನ್ನಾಗಿತ್ತು. ಇಲ್ಲಿ ನಮಗೆ ನಮ್ಮ ಮೇಷ್ಟ್ರು ಒಬ್ರು ಇದ್ದರು, ನನಗೆ ನಂಗೆ ಕಲಿಸಿದವರು. ಅಂದರೆ ನಾವು ಚಿಕ್ಕವರಿದ್ವಿ, ಕಲಿಸಿದವರು ಅನ್ನೋದಕ್ಕಿಂತ ನಮ್ಮನ್ನು ಬೆಳೆಸಿದವರು ರಾಮ ಮಾಸ್ತರ್ ಅಂತೇಳಿ, ಆರ್ ಟಿ ನಾಯ್ಕ್ ಅಂತ ರಾಮ ಮಾಸ್ಟರ್ ಅಂತ ಕಾರವಾರದವರು. ನಮ್ಮ ಅಪ್ಪಾಜಿ ಇಲ್ಲೇ ಇಟ್ಕೊಂಡು ಅವ್ರನ್ನ ಬೆಳೆಸಿದವರಿದ್ದರು. ಅವ್ರನ್ನ ಹೆಂಗೆ ಅಂತಿದ್ರು ಅಂದರೆ ಅವರು ನಮ್ಮ ಮನೆಯ ಒಬ್ಬ ಮೆಂಬರ್ ಆಗಿಬಿಟ್ಟಿದ್ರು. ಬ್ಯಾಂಕ್ ವ್ಯವಹಾರದಿಂದ ಹಿಡಿದು ಸೊಸೈಟಿಗೆ ಅಡಿಕೆ ಹಾಕೋದು, ಬಂಗಾರ ತರೋದು, ಬಟ್ಟೆ ಹೊಲಿಸೋದು, ಮನೆಯವರಿಗೆ ಎಲ್ಲದೂ ಅವರೇ ಆಗಿತ್ತು.
ಅವ್ರು ಪಟ್ಟಂಥ ಪಾಡು ಇವತ್ತು ನಾವು ಅಷ್ಟು ಕಷ್ಟಪಟ್ಟಿಲ್ಲ ಅಂತ ನಮ್ಗೆ ಅನ್ಸುತ್ತೆ. ಏನು ನಾವು ಮಾಡ್ತಿರೋದು ಇದೇನೂ ಅಲ್ಲ, ಯಾಕೆಂದರೆ ನೂರಾರು ಜನ ಶ್ರಮ ಇದ್ರ ಹಿಂದಿದೆ. ನಾನು ಮುಂದೆ ಬರೋ ನಮ್ಮ ಹುಡುಗರಿಗೆ ಹೇಳೋದು ಅದನ್ನೇ, ದಯವಿಟ್ಟು ನೀವು ಏನನ್ನು ಗಳ ಏನನ್ನಾದರೂ ಗಳಿಸ್ರಿ, ಮನೆಯ ಕುಟುಂಬದ ಹೆಸರನ್ನು ನೀವು ಎಲ್ಲಿ ಹೋದರೂ ಹೊರಗಡೆ ಹೋದರೂ ಸಹ ಹೆಗ್ಗೋಡು ಮನೆ ಅಂದ್ರೆ ಅದಕ್ಕಿರೋಂಥ ಒಂದು ಹೆಸರು ಗೌರವ ವೈಯಕ್ತಿಕವಾಗಿ ನಮ್ಮ ಹೆಸರಿಗಿಲ್ಲ. ಅದ್ರ ಹಿಂದೆ ಆ ಮನೆ ಹೆಸರಿದ್ರು ಮಾತ್ರ ನಮ್ಗೆ ಅದು ಗೌರವನೇ ವಿನಃ ನಾವು ವೈಯಕ್ತಿಕವಾಗಿ ಏನೇ ಸಂಪತ್ತು ಗಳಿಸಿದ್ರು ಅದು ನಗಣ್ಯ ಅಂತ ನಂಗೆ ಅನಿಸುತ್ತೆ.
ಪರಂಪರೆ, ಬಾಂಧವ್ಯ ಮತ್ತು ಅಭಿಮಾನದ ಅಡಿಪಾಯ ಹೆಗ್ಗೋಡ್ ಮನೆ ನಮ್ಮ ಹೆಮ್ಮೆ.
ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರ ಅನುಬಂಧ ಹೆಗ್ಗೋಡು ಮನೆ ಸಂಬಂಧ. ನಮ್ಮ ಹೆಗ್ಗೋಡು ಮನೆ ನಮ್ಮ ಹೆಮ್ಮೆ.
ಹೆಗ್ಗೋಡ್ ಮನೆ ನಮ್ಮ ಹೆಮ್ಮೆ. ಹೆಗ್ಗೋಡ್ ಮನೆ ನಮ್ಮ ಹೆಮ್ಮೆ.
ಭಾಳ ಇಲ್ಲಿ ಹಣ್ಣು ಹಂಪಲು ಎಲ್ಲ ಬೇಕಾದಷ್ಟು ಇರ್ತಿತ್ತು. ಸಂಪಿಗೆ ಹಣ್ಣು ನಾವು ಕೊಯ್ಕೊಂತ ಹೋಗ್ತಾ ಬಿಟ್ರೆ ಊಟನೇ ಮಾಡ್ತಿರ್ಲಿಲ್ಲ. ಸಂಪಿಗೆ ಹಣ್ಣು ತಿನ್ನೋದೇ ಒಂದು ಕೆಲಸ.
ನಮ್ಮ ಅಜ್ಜ ಅಜ್ಜಿ ಎಲ್ಲ ನಮಗೆ ಕಾಲ ಕಾಲಕ್ಕೆ ಊಟ, ತಿಂಡಿ, ಕಾಫಿ ಎಲ್ಲ ಕೊಡ್ತಾಯಿದ್ರು ಅಂತ ಅದನ್ನು ಸಾಗರದಲ್ಲಿ ಎ ಪಿ ಎಂ ಸಿ ಅಧ್ಯಕ್ಷರಾಗಿದ್ದರು ಬಿ ಎನ್ ರಾಜಗೋಪಾಲ್ ಅಂತ. ಅವರು ಅವಾಗ ಇಪ್ಪತ್ತು ವರ್ಷ ಹುಡುಗರಂತೆ. ಅವರು ಇಲ್ಲಿ ಈ ಮನೇಲಿ ಒಂದು ವರ್ಷ ನಾನು ಇದ್ದೆ, ನಾನು ಗೌಡ್ರ ಮಗ ಅಂತ ಹೇಳ್ಕೊಂಡು ಒಳಗೆ ಹೊರಗೆಲ್ಲ ತಿರುಗಾಡ್ತಾ ಇದ್ದೆ. ಈ ಪೊಲೀಸರು ಬರುವಂಥ ಸನ್ನಿವೇಶಗಳನ್ನ ನಾನು ಅಬ್ಸರ್ವ್ ಮಾಡಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮೆಸೇಜ್ ಕೊಡ್ತಾ ಇದ್ದೆ ಅಂಥೇಳಿ ನನಗೆ ಅವ್ರು ಹೇಳಿದ ಮೇಲೆ ನನಗೆ ಅದರದ್ದು ಪೂರ್ಣ ಪರಿಪಾಠ ನನಗೆ ಗೊತ್ತಾಯಿತು.
ಎಷ್ಟೋ ಜನರಿಗೆ ಇಂಥ ಅವಕಾಶ ಸಿಗುತ್ತೆ ಇಲ್ಲೋ ಗೊತ್ತಿಲ್ಲ, ಇಂಥ ದೊಡ್ಡ ಮನೆಯಲ್ಲಿ ಹುಟ್ಟೋದು ಬೆಳೆಯೋದು. ನನಗೆ ಈ ಇಂಥ ದೊಡ್ಡ ಮನೆಯಲ್ಲಿ ಹುಟ್ಟಿ ಬೆಳೆಯೋ ಅವಕಾಶ ಸಿಕ್ಕಿದೆ. ಹಾಗಾಗಿ ಹೆಗ್ಗೋಡು ಮನೆ ನಮ್ಮ ಹೆಮ್ಮೆ.
ನೂರು ವರ್ಷಗಳ ಕಾಲ ಪರಂಪರೆ ಇರೋ ಹೆಗ್ಗೋಡ್ ಮನೆ ನಮ್ಮ ಹೆಮ್ಮೆ.
ಸುಖವಾಗಿ ಬಾಳಿರಲಿ ಸಕಲರೀ ಗ್ರಹದೊಳಗೆ, ವಿಪುಲವಾಗಿಹ ಆಯು ಆರೋಗ್ಯ ಭಾಗ್ಯದಲಿ, ಸತ್ಯ ಧರ್ಮವು ಶಾಂತಿ ನೆಲೆಸಿರಲಿ ಜನರೊಳಗೆ.
ನಾನು ಈ ಹೆಗ್ಗೋಡು ಮನೆ ಕುಟುಂಬದ ಸದಸ್ಯನಿದ್ದೇನೆ. ಇದು ಹತ್ತೊಂಬತ್ತು ನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ಈ ಮನೆಯನ್ನು ಕಟ್ಟಿದ್ರು. ಆ ಸಂದರ್ಭದಲ್ಲಿ ನಮ್ಮ ಹಿರಿಯ ತಾತಂದಿರಾದ ರಾವ್ ಸಾಹೇಬ್ ಚನ್ನಬಸಪ್ಪ ಗೌಡ ಮತ್ತು ಅವರ ಸಮಕಾಲೀನರು ಈ ಮನೆಯನ್ನು ನಿರ್ಸು ನಿರ್ಮಿಸುವಲ್ಲಿ ಶತ ಪ್ರಯತ್ನ ಮಾಡಿದ್ದಾರೆ.
ಹೇಳಿದ್ರೆ ನಮಗೊಂದು ಏನೋ ಒಂದು ದೊಡ್ಡ ಖುಷಿ. ಯಾಕೆಂದ್ರೆ ನಾವು ಬಾಲ್ಯ ಜೀವನ ಇಲ್ಲಿ ಕಳೆದಿದ್ದೀವಿ. ಆ ಒಂದು ಇಲ್ಲಿರುವಂಥ ವಾತಾವರಣ ಅಥವಾ ಇಲ್ಲಿರುವಂಥದ್ದು ಒಂದು ಏನು ಎಲ್ಲ ಮಕ್ಕಳು ಇಲ್ಲಿ ಬೆಳೆದಿರುವಂಥದ್ದು, ಸೊ ಅದು ತುಂಬ ಖುಷಿ ಅನಿಸುತ್ತೆ.
ಸಾಮಾನ್ಯವಾಗಿ ಯಾರ್ದಾರು ಕುಟುಂಬದಲ್ಲಿ ಏನಾದರೂ ತೊಂದರೆ ತೊಡಕಿದ್ರೆ ಅವೆಲ್ಲ ಪಂಚಾಯಿತಿಗಳನ್ನು ಇಲ್ಲೇ ಮಾಡ್ತಿದ್ರು. ಅವರಿಗೆ ಸಮಾಧಾನಕರವಾದಂಥ ಒಂದು ನಿರ್ಣಯವನ್ನು ಅವ್ರು ಕೊಡ್ತಾ ಇದ್ರು. ಅದನ್ನು ಅವರೆಲ್ಲರೂ ತೀರ್ಮಾನಕ್ಕೆ ಒಪ್ಕೊಳ್ತಿದ್ರು.
ಹೆಸರು ಗೌರಮ್ಮ ಅಂತೇಳಿ.
ನನಗೆ ಫಸ್ಟ್ ಫಸ್ಟು ಹೆಗ್ಗೋಡು ಮನೆ ಅಂತ ಕೇಳಿದಾಗ ಏನೋ ಹಳೆ ಮನೆ ಅಂತ ಅಷ್ಟೇ ನನಗೆ ಗೊತ್ತಿದ್ದಿದ್ದು. ತುಂಬ ಹಳೆ ಮನೆ, ಬ್ರಿಟಿಷರ ಕಾಲದಲ್ಲಿ ಮಾಡಿರುವಂಥ ಮನೆ ಅಂತ ಅಷ್ಟೇ ಗೊತ್ತಿತ್ತು.
ಎಲೆ ಬೆಂಕಿ ಹಚ್ಚೋದು, ಊದೋದು, ಒಲೆ ಎಲ್ಲ ಸಗಣಿ ಹಾಕಿ ಬಳಿಯೋದು, ಏನೋ ಮಾಡೋದೇ ಹಳ್ಳಿ ಕೆಲಸ ಅಲ್ಲ,
ಮದುವೆ ಆಗಿ ಬಂದು ಒನ್ ಆ್ಯಂಡ್ ಹಾಫ್ ಇಯರ್ ಅಷ್ಟೇ ಆಗಿದ್ರು ನನಗೇನು ಅನಿಸ್ತಾ ಇದೆ ಅಂದರೆ, ನಾನೊಂದು ಇಪ್ಪತ್ತೈದು ವರ್ಷ ಆಗಿದೆಯೇನೋ ಈ ಮನೆಗೆ ಬಂದು, ಅಷ್ಟು ಒಂಥರ ಅನುಭವ ಆಗ್ತಾ ಇದೆ. ಇಲ್ಲಿರೋ ಜನ ಮತ್ತು ಅವ್ರ ಪ್ರೀತಿ, ಆ ಸಂಬಂಧದ ಜೊತೆಗೆ ಇದ್ಮೇಲೆ ಏನೋ ಇಪ್ಪತ್ತೈದು ವರ್ಷ, ಮೂವತ್ತೈದು ವರ್ಷ, ಇಷ್ಟು ವರ್ಷ ಕಳೆದಿನೇನೋ ಅನ್ನೋ ಥರ ಫೀಲ್ ಆಗ್ತಾ ಇದೆ.
ಬೇಜಾರು ಅನ್ಸಲ್ಲ. ಇಲ್ಲಿಂದ ಹೋದವಾಗ ನಾವು ಅಲ್ಲಿ ತೋಟದ ಹತ್ರ ಭಾಳ ಬೇಜಾರಾಗ್ತಿತ್ತು ಅವಾಗ.
ನನ್ನ ಹೆಸರು ವಿದ್ಯಾ ಅಜಿತ್ ಗೌಡರ್ ಅಂತ. ಷಣ್ಮುಖ್ ಗೌಡರ್ ಮತ್ತು ಚಿತ್ರಾ ಎಸ್ ಗೌಡರ್ ಇವರ ಆ, ಏಕೈಕ ಸೊಸೆ ನಾನು. ನಾನು ಹೆಗ್ಗೋಡು ಮನೆಗೆ ಕಂಪ್ಲೀಟ್ ಬಂದು ಸೊಸೆಯಾಗಿ ಬಂದು ಸೆವೆನ್ ಇಯರ್ಸ್ ಕಂಪ್ಲೀಟ್ ಆಯಿತು.
ಇಲ್ಲಿರುವಂಥ ಹಿರೇ ಜನಗಳನ್ನೆಲ್ಲ ನೋಡಿದಾಗ ಸುಖ ನೂರಾರು ಇರುತ್ತೆ, ದುಃಖ ನೂರಾರು ಕಳೆದಿರ್ತಾರೆ. ಅದೇ ಶೂನ್ಯ ಒಂದರಿಂದ ಒಂದು ಅಂಕೆ ಹಿಂದೆ ಬಂದಾಗ ನಮಗೆ ಜಸ್ಟ್ ಏನು ಅನ್ಸುತ್ತೆ, ಎಲ್ ಎಲ್ಲದೂ ಈ ಕಳೆದಿರೋಂಥ ನೋವು ಸುಖ ಎಲ್ಲದೂ ಶೂನ್ಯ ಅಂತ ಅನ್ಸುತ್ತೆ. ಅದೇ ಒಂದರ ಮುಂದೆ ಎರಡು ಶೂನ್ಯ ಬಂದಾಗ ಈ ಮನೆಗೆ ಶತಮಾನೋತ್ಸವ, ಅಂದರೆ ಈ ಮನೆ ನೂರು ವರ್ಷಗಳನ್ನು ಕಳೆದಿದೆ ಅನ್ನೋದು ಗೊತ್ತಾಗತ್ತೆ. ಹಾಗೆ ಈ ಮನೆ ನೂರು ವರ್ಷ ಆಗಿದೆ, ಹೆಗ್ಗೋಡು ಮನೆ ನೂರು ವರ್ಷ ಆಗಿದೆ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗತ್ತೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಈ ಮನೆ ಸೊಸೆ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ತುಂಬ ಹೆಮ್ಮೆ ಆಗತ್ತೆ.
ಸೇಪಳ ಒಂದು ಹತ್ತು ಸೇರು, ಹಾಂ, ಐದು ಗಿದ್ನ.
ಒಬ್ಬರು ಒಂದು ಹತ್ತು ಹದಿನೈದು ತಿನ್ನೋರು, ಜಾಸ್ತಿ ತಿನ್ನೋರು ಎಲ್ಲರೂ ಮಾವ ತಿನ್ನೋರು.
ನನ್ನ ಹೆಸರು ಸುಮಾಲಿನಿ. ನಾನು ಈ ಮನೆಗೆ ಎರಡನೇ ಸೊಸೆ. ನಮ್ಮ ತಲೆಮಾರಿಗೆ ನಾನು ಎರಡನೇ ಸೊಸೆ. ನಮ್ಮ ಮದುವೆ ಆಗಿದ್ದು ಇದೇ ಮನೆಗೆ. ಆವಾಗ ಏನಪ್ಪ ಅಂದ್ರೆ ರಾಜಕೀಯ ಜನ ಭಾಳ ಬರೋರು, ಅವಾಗೂ ಬರೋರು, ಅಧಿಕಾರಿಗಳೆಲ್ಲ ಭಾಳ ಬರ್ತಾ ಇದ್ರು.
ನನ್ನ ಹೆಸರು ಬಸವರಾಜ್ ಮಹಾದೇವಪ್ಪ ಗೌಡರು ಅಂತೇಳಿ. ನಮ್ಮ ತಂದೆಯ ಹೆಸರು ಮಹಾದೇವಪ್ಪ ಬೂದೇವಪ್ಪ ಗೌಡರು. ಅಮ್ಮನ ಹೆಸರು ಅಕ್ಕನಾಗಮ್ಮ. ಇಡೀ ಮನೇನೂ ತುಂಬ ಜಾಗ, ಹುಟ್ಟಿ ಬೆಳೆದ ಸಣ್ಣ ಚಿಕ್ಕಲಿಂದ ಹುಟ್ಟಿ ಬೆಳೆದು ಅಂತ ಜಾಗ ಇದು. ಮತ್ತು ಒಗ್ಗಟ್ಟಿನ ಬಾಂಧವ್ಯ ಐತಿ ಇಲ್ಲಿ. ಒಂದು ಏನೇ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೂ ಕಲಿಯಂಥದ್ದು ಇಲ್ಲಿ. ಇದು ನೋಡಿ ಮಾದರಿ ಮನೆ ಮನೆತನ ಐತಿ. ಹಿಂದಿನ ಕಾಲದಿಂದನೂ ತಾತ ಅಜ್ಜ ಕಾಲದಿಂದನೂ ಚೆನ್ನಾಗಿ ನಡ್ಸ್ಕೊಂಡ್ ಬಂದಂಥ ಈ ಜಾಗ.
ನನ್ನ ಹೆಸರು ಷಣ್ಮುಖ ಗೌಡರು ಅಂತೇಳಿ. ನಮ್ಮ ತಂದೆ ಹೆಸರು ಸದಾಶಿವಗೌಡರ್ ಮತ್ತು ನಮ್ಮ ಅಜ್ಜ ಚನ್ನಬಸಪ್ಪ ಗೌಡರು ಅಂತೇಳಿ. ನಾವು ಈ ಹೆಗ್ಗೋಡು ಮನೆ ಮನೆತನದವರು. ನಾವೆಲ್ಲರೂ ಒಗ್ಗಟ್ಟಾಗಿ ಈ ಮನೆಯಲ್ಲಿ ಬ ಸಹಬಾಳ್ವೆಯಿಂದಲೂ ಬಳ ಬದುಕ್ತಾ ಇದ್ದೇವೆ. ಹಾಗಾಗಿ ಇದು ಹೆಮ್ಮೆಯ ಮನೆ, ಹೆಮ್ಮೆಯ ಹೆಗ್ಗೋಡ ಮನೆ. ಹೆಗ್ಗೋಡ ಮನೆ ಅಂದರೆ ದೊಡ್ಡ ಮನೆ. ಹಾಗಾಗಿ ಇಲ್ಲಿ ಬಹಳಷ್ಟು ಜನ ಬಂದು ನಮ್ಮ ಒಂದು ಕುಟುಂಬದ ಒಂದು ಹೊಂದಾಣಿಕೆ ಮತ್ತು ಕುಟುಂಬದ ಒಂದು ಆತ್ಮೀಯತೆಯನ್ನು ನೋಡಿ ಸಂತೋಷ ಪಡ್ತಾ ಇದ್ದಾರೆ.
ಇದ್ರು ಏನೇ ಮಾಡೋದಿದ್ರು ಇಲ್ಲೇ ಕುತ್ಕೊಂಡು ನಾವೆಲ್ಲ ಎಂಜಾಯ್ ಮಾಡ್ತಾ ಇದ್ವಿ.
ಹಳೆಗಾಲದ ಬಾವಂತಿ ಮನೆ ಅಂದರೆ
ಬಾಳ್ವೆ ಅವರ ಜೊತೆ ಎಲ್ಲ ನೋಡಿಕೊಂಡು ನಡೀತಿರೋದು ತುಂಬ ಖುಷಿ ಆಗುತ್ತೆ ನೋಡಿದರೆ. ನಮಗೂ ಇದೇ ಥರ ಮುಂದೆ ನಡ್ಸ್ಕೊಂಡು ಹೋಗೋಣ ಅಂತ ತುಂಬ ಆಸೆ ಇದೆ. ನಾವೇನು ಮಾಡ್ತೀವಿ, ಎಲ್ಲರ ಮನೆ ಅಡುಗೆನ ಒಂದು ಬದಿ ತಂದು ಇಟ್ಕೊಂಡು ಬಾವಂತಿಲಿ ಅಥವಾ ಎದುರುಗಡೆ ಅಥವಾ ಆ ಪಕ್ಕದಲ್ಲಿ ಮತ್ತೊಂದು ಜಾಗ ಇದೆ, ಅಲ್ಲೆಲ್ಲ ಕುತ್ಕೊಂಡು ಇಟ್ಕೊಂಡು ಎಲ್ಲರ ಮನೆ ಅಡುಗೆನೂ ನಾವೇ ಊಟ ಮಾಡಿ ಎಲ್ಲರೂ ಸೇವಿಸ್ಕೊಂಡು ಸಂಭ್ರ ಸಂಭ್ರಮಣೆಯಿಂದ ಆಚರಿಸ್ತೀವಿ ಎಲ್ಲ ಹಬ್ಬಗಳನ್ನು.
ಎಲ್ಲರೂ ಅದನ್ನು ಹಂಚ್ಕೊಳ್ಳೋದು, ಎಲ್ಲ ಜೊತೆಗೆ ಸೇರಿಕೊಂಡು ಎಲ್ಲ ಪೂಜೆ ಮಾಡೋದು ಎಲ್ಲದು ಮಾಡ್ತೀವಿ. ಈಗ ದೀಪಾವಳಿ ಹಬ್ಬನೂ ಅಷ್ಟೇ, ನಾವು ಆಕಳನ್ನೆಲ್ಲ ನಿಲ್ಲಿಸೋದು, ಎತ್ತುಗಳೆಲ್ಲ ನಿಲ್ಲಿಸ್ಕೊಂಡು ಅದಕ್ಕೆ ಪೂಜೆ ಮಾಡೋದು ಎಲ್ಲ.
ಮೂರು ತಿಂಗಳು ಇಲ್ಲೇ ಇದ್ದು ಬಿಡ್ತಿದ್ರು. ಎಲ್ಲರಿಗೂ ಒಂದೇ ಥರ ಕೋಟ್ ಡ್ರೆಸ್ಸು, ಕಾಕಿ ಚಡ್ಡಿ, ಬಿಳೆ ಅಂಗಿ, ಹೆಣ್ಮಕ್ಳಿಗೆ ಯಾವುದೋ ಒಂದು ಕಲರು. ಅದು ಬಹುತೇಕ ನಮ್ಮ ಅಮ್ಮನ ಕೈಲಿ ಊಟ ಮಾಡದಿದ್ದರೆ ನಮ್ಮ ಊರಿನಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ. ಹಾದಿ ಮೇಲೆ ಹೋಗೋರ್ನು ಕರೆದು ಊಟ ಹಾಕಿ ಇದು ಮಾಡ್ತಿದ್ರು. ಇವತ್ತು ನಮ್ಗೆ ದೊಡ್ಡ ಮಿಸ್ ಅಂದರೆ ನಮ್ಮ ಅಮ್ಮನ ಕಳ್ಕೊಂಡಿದ್ದು. ಇವತ್ತಿದ್ದಿದ್ದು ಅವರು ಈ ಸಂಭ್ರಮದಲ್ಲಿ ಇರ್ತಿದ್ರು. ಅವರಿಗೂ ನೂರ ನೂರನೇ ವರ್ಷ ಆಗ್ತಾ ಇತ್ತು. ಈಗ ಆರು ತಿಂಗಳಿಂದ ಅವರು ಎಕ್ಸ್ಪೈರ್ಡ್ ಆದರು. ಅವ್ರು ಇದ್ದಿದ್ರೆ ಈ ಮನೆಗೂ ಶತಮಾನೋತ್ಸವ, ಅವರಿಗೂ ಶತಮಾನೋತ್ಸವ ಆಗ್ತಿತ್ತು.
ಬಾವಂತಿ ಬಾವಂತಿಯಲ್ಲಿ ಎಲ್ಲ ಹೆಣ್ಮಕ್ಳು ನಾವು ಎಲ್ಲರೂ ಸೇರಿ ಊಟ ಮಾಡ್ತೀವಿ, ತಿಂಡಿ ತಿಂತೀವಿ, ಆಮೇಲೆ ಎಲ್ಲರೂ ಚರ್ಚೆ ಮಾಡ್ತೀವಿ. ಮಕ್ಕಳನ್ನು ಆಡಿಸ್ಲಿಕ್ಕೆ ಒಂದು ಒಳ್ಳೆಯ ಜಾಗ ಅದು.
ಹೆಗ್ಗೋಡು ಮನೆ ನಮ್ಮ ಹೆಮ್ಮೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಹೆಗ್ಗೋಡು ಮನೆ ನಮ್ಮ ಹೆಮ್ಮೆ.
Heggodu ಮನೆ ನಮ್ಮ ಹೆಮ್ಮೆ.
Heggodu ಮನೆ ನಮ್ಮ ಹೆಮ್ಮೆ.
ನಮ್ಮ ಹೆಮ್ಮೆ. ಹೆಗ್ಗೋಡು ಮನೆ ನಮ್ಮ ಹೆಮ್ಮೆ.
ಮನೆ ನಮ್ಮ ಹೆಮ್ಮೆ.
ಹೆಗ್ಗೋಡು ಮನೆ ನಮ್ಮ ಹೆಮ್ಮೆ.
ಹೆಗ್ಗೋಡು ಮನೆ ನಮ್ಮ ಹೆಮ್ಮೆ.
Heggodu ಮನೆ ನಮ್ಮ ಹೆಮ್ಮೆ. ಹೆಗ್ಗೋಡು ಮನೆ
ನಮ್ಮ ಹೆಮ್ಮೆ.